ಇದಾರ ಸೋಲ್ತೇವೆ ಅಂತೇಳಿ ಯಾಕೆ ಇಷ್ಟೊಂದು ನಿಮ್ಮ ಬಗ್ಗೆ ಪ್ರೀತಿ ತೋರಿಸ್ತಾ ಇದ್ದಾರೆ?
ನಿಮ್ಮ ಬಗ್ಗೆ ಯಾಕೆ ಅಷ್ಟೊಂದು?
ಅವ್ರ ಲವ್ ಜಾಸ್ತಿ ನನ್ನ ಬಗ್ಗೆ.
ಇಲ್ಲ, ನಿಮಗೂ ಅವ್ರಿಗೂ ಭಾಳ ಕುಚುಕು ಇತ್ತು.
ಅವರು ಅವ್ರ ತಂದೆಗೆ ನನ್ನ ಕಂಡ್ರೆ ಭಾಳ ಪ್ರೀತಿ. They love me ಅಲ್ಲ.
ನಿಮಗೂ
ಅಲ್ಲ
ಯಾರ ಜೊತೆ ಲವ್ ಮಾಡ್ತೀರೋ ಅವ್ರ ಬಗ್ಗೆ ಜಗಳ ಮಾಡೋದು ಅವ್ರ. Love the one hates you, hates the one loves you ಅಂತ ಫಿಲಾಸಫಿ ಹಂಗವ್ರು.
ಸರ್, ನಿನ್ನೆ ದೇವೇಗೌಡರು ಹೇಳ್ತಾರೆ, ತಾವು ಬಾಚ್ಕೊಳ್ತಾ ಇದ್ರಿ ಎರಡೆರಡು ಡಿಪಾರ್ಟ್ಮೆಂಟ್ ಇಟ್ಕೊಂಡು, ಪ್ರಧಾನಮಂತ್ರಿಗಳ ಮುಂದೆ ಹೇಳ್ತಿದ್ರು.
ಅವ್ರು ನನಗೆ ಗಿಫ್ಟ್ ಕಳ್ಸ್ಕೊಟ್ಟಿದ್ದಾರೆ JCB. ಆ JCBಲಿ
ಬಸ್ ಬಾಸ್.
ಅವ್ರ ಜಮೀನಲ್ಲಿ ಇಡ್ತಾ ಇದ್ದಾರೆ.
ಸರ್, ಈಗ ಸರ್, ಭಾರತ್ ಮಾತಾ ಕಿ ಜೈ ಅನ್ಲು ಕೂಡ ಮೋದಿ ಅವ್ರು ಹೇಳ್ತಾರೆ ಸರ್, ನಿನ್ನೆ ಕಾಂಗ್ರೆಸ್ನವರು ಭಾರತ್ ಮಾತಾ ಕಿ ಜೈ ಅನ್ಬೇಕಾದ್ರೆ ವರಿಷ್ಠರ ಅನುಮತಿ ಕೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ಬಂದಿದೆ ಕಾಂಗ್ರೆಸ್ನಲ್ಲಿ ಅಂತ ಹೇಳಿ.
ನೋಡ್ರಿ, ನಾವು ಈ ಭಾರತನ, ಈ ಭಾರತಕ್ಕೆ ಪ್ರಜಾಪ್ರಭುತ್ವನ, ಈ ಭಾರತಕ್ಕೆ ಸ್ವಾಭಿಮಾನವನ್ನ ತಂದುಕೊಟ್ಟವರು ಕಾಂಗ್ರೆಸ್. ಇವರೆಲ್ಲಿದ್ರು? ನಾವು ಈ ಭಾರತಕ್ಕೆ ಸ್ವಾಭಿಮಾನ. ಇವತ್ತು ಈಗ ನಮ್ಮ ಕುವೆಂಪುರವರದು ಇವತ್ತು ಹಾಡಾಡ್ತಾ ಇದ್ದಾರೆ, ಭಾರತ ತನನಿ ತನನಿ. ಇದನ್ನ ಯಾಕೆ BJP ಅವ್ರಿಗೆ ತೆಗೆದಾಕಕ್ಕಾಗಲಿಲ್ಲ? ಅಲ್ಲೇನಿದೆ, ಎಲ್ಲ ಧರ್ಮ ಶಾಂತಿಯ ತೋಟ, ಹಿಂದೂ ಕ್ರೈಸ್ತ ಎಲ್ಲರೂ ಕೂಡ ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಒಂದೇ ಅಂತ. ಯಾಕೆ ತೆಗೆದಾಕಕ್ಕಾಗಲಿಲ್ಲ? ಮಾತಾಡೋದು ಅಂದ್ರೆ ನಾವು ಆ ಫೌಂಡೇಶನ್ ಇಟ್ಟವರು, ನಾವು ಸಂವಿಧಾನದ ಫೌಂಡೇಶನ್ ಇಟ್ಟವರು, ನಾವೆಲ್ಲದಕ್ಕೂ ಕೂಡ ಇಟ್ಟವರು. ಹಂಗೆ ಇನ್ನ ಬಹಳ ವಿಚಾರಗಳಿದೆ. ಇಷ್ಟೇ, very simple.
Sir, Dharwad Lok Sabha ಕ್ಷೇತ್ರ ಸರ್, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯ ಬದಲಾವಣೆ ಆಗುತ್ತಾ ಸರ್?
sir, ಈಗ ಧಾರವಾಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬದಲಿ ಮಾಡಬೇಕು ಅಂತ ಹೇಳಿ ಡಿಮಾಂಡ್ ಇದೆ.
No question of changing any candidate. ನಾನು ಯಾವ್ದಾದ್ರು ಬಿ ಫಾರ್ಮ್ ಆಲೆ ಕೊಟ್ಟಿದ್ದೀನಿ, ಆ ಕ್ಯಾಂಡಿಡೇಟು ಫೈಲ್ ಮಾಡ್ತಾರೆ, ನಾವು ಎಲೆಕ್ಷನ್ ಮಾಡ್ತೀವಿ, ಸೀಟ್ ಗೆಲ್ತೀವಿ.
ದಿಂಗಾಲೇಶ್ವರ ಸ್ವಾಮೀಜಿ ಅವರು.
ನಮಗೆ ಸ್ವಾಮಿಗಳ ಬಗ್ಗೆ ಗೌರವ ಇದೆ, ಅವ್ರು ಹಿರಿಯರಿದ್ದಾರೆ, ಅವ್ರ ಧರ್ಮ ಪ್ರಚಾರಕ್ಕೂ ಅವ್ರಿಗೆ ಹಕ್ಕಿದೆ, ಏನ್ ಬೇಕಾದ್ರೂ ಅವ್ರು ಹೋರಾಟ ಮಾಡಲಿ. ನಮ್ಮ ಹತ್ರ ಮುಂಚಿತವಾಗಿ ಅವರೇನು ನಮ್ಮ ಪಾರ್ಟಿಲಿ.